ಕಾಡು ಪ್ರಾಣಿಗಳ ಬೇಟೆಗಾರರ ಕೃತ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಾವೇರಿ ವನ್ಯಜೀವಿ ಧಾಮ ಹಾಗೆ ಮಹದೇಶ್ವರ ವನ್ಯಜೀವಿ ಧಾಮ, Chamarajanagar ಜಿಲ್ಲೆ ಕೊಳ್ಳೇಗಾಲದ ವನ್ಯಜೀವಿ ಧಾಮಗಳಲ್ಲಿ ಉರುಳು ಹಾಕಿ ಪ್ರಾಣಿಗಳನ್ನ ಬೇಟೆ ಆಡ್ತಾ ಇರುವುದು ಪತ್ತೆಯಾಗಿರುವುದು. ಬೇಟೆಗಾರರು ಮಾಂಸವನ್ನ ಹೊತ್ತೊಯ್ತಿರುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಅರಣ್ಯ ಇಲಾಖೆ ಅಳವಡಿಸಿದ್ದ ಕ್ಯಾಮೆರಾ ಟ್ರ್ಯಾಪ್ನಲ್ಲಿ ಈ ಕೃತ್ಯ ಸೆರೆ ಸಿಕ್ಕಿದೆ. ಎಗ್ಗಿಲ್ಲದೆ ಜಿಂಕೆ ಹಾಗೆ ಕಡವೆಯಂತಹ ಪ್ರಾಣಿಗಳ ಬೇಟೆ ನಡೀತಾ ಇದ್ದು, ಕಳೆದ 10 ತಿಂಗಳ ಅವಧಿಯಲ್ಲಿ 12 ಬೇಟೆಗಾರರನ್ನ ಬಂಧಿಸಲಾಗಿದೆ. ಬೇಟೆಗಾರರ ವಿರುದ್ಧ ಕ್ರಮ ಕೈಗೊಂಡರೂ ಕೂಡ ಪ್ರಾಣಿಗಳ ಬೇಟೆ ಮುಂದುವರೆದಿದೆ. ದೃಶ್ಯದಲ್ಲೂ ಕೂಡ ನಾವು ಗಮನಿಸಬಹುದಾಗಿದೆ. ಅರಣ್ಯ ಇಲಾಖೆ ಎಷ್ಟೇ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಮುಂದಾದರೂ ಕೂಡ ಬೇಟೆಗಾರರ ಉಪಟಳವನ್ನ ನಿಯಂತ್ರಣಕ್ಕೆ ತರೋಕೆ ಸಾಧ್ಯವಾಗ್ತಿಲ್ಲ ಅನ್ನೋದಕ್ಕೆ ಕೆಲವೊಂದು ದೃಶ್ಯಗಳು ಹಾಗೆ ಫೋಟೋಸ್ ನಮ್ಗೆ ಸಾಕ್ಷಿಯಾಗಿ ಸಿಗ್ತಾ ಇರೋದು. ಕ್ಯಾಮೆರಾ ಟ್ರ್ಯಾಪ್ಗಳನ್ನ ಅಳವಡಿಸಿ ಆ ಮೂಲಕ ಬೇಟೆಗಾರರ ಕೃತ್ಯವನ್ನ ಸೆರೆ ಹಿಡಿದು ಅವರ ವಿರುದ್ಧವಾಗಿ ಕ್ರಮವನ್ನ ಕೈಗೊಳ್ಳುವ ಪ್ಲಾನ್ ಇಂದ ಅರಣ್ಯ ಇಲಾಖೆ ಅಳವಡಿಸಿದ್ದ ಕ್ಯಾಮೆರಾದಲ್ಲಿ ಈ ಒಂದು ದೃಶ್ಯಗಳು ಸರಿಯಾಗಿರುವುದು. ಕಳೆದ 10 ತಿಂಗಳ ಅವಧಿಯಲ್ಲಿ 12 ಬೇಟೆಗಾರರನ್ನ ಬಂಧಿಸಲಾಗಿದೆ. ಕಾಡು ಪ್ರಾಣಿಗಳ ಬೇಟೆಯನ್ನ ಆಡ್ತಿದ್ರು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದ್ರೂ ಕೂಡ ಬೇಟೆಗಾರರ ಬೇಟೆ ಮುಂದುವರೆದಿದೆ. ಜಿಂಕೆ ಕಡವೆಯಂತಹ ಪ್ರಾಣಿಗಳನ್ನ ನಿರಂತರವಾಗಿ ಬೇಟೆ ಆಡ್ತಿರುವ ಪ್ರಕರಣಗಳು ಕೂಡ ಕಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಕಾವೇರಿ ವನ್ಯಜೀವಿ ಧಾಮ ಹಾಗೆ ಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಈ ಘಟನೆ ಹೆಚ್ಚಾಗಿ ನಡೀತಾ ಇರುವುದು. Chamarajanagar ಜಿಲ್ಲೆ ಕೊಳ್ಳೇಗಾಲದ ವನ್ಯಜೀವಿ ಧಾಮಗಳಲ್ಲಿ ಉರುಳು ಹಾಕಿ ಪ್ರಾಣಿಗಳನ್ನ ಬೇಟೆ ಆಡ್ತಾ ಇದ್ದಾರೆ ಬೇಟೆಗಾರರು. ಹಾಗೆ ಮಾಂಸವನ್ನ ಹೊತ್ತೊಯ್ತಿರುವ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಅರಣ್ಯ ಇಲಾಖೆ ಅಳವಡಿಸಿದ್ದ ಕ್ಯಾಮೆರಾ ಟ್ರ್ಯಾಪ್ನಲ್ಲಿ ಬೇಟೆಗಾರರ ಕೃತ್ಯ ಸೆರೆ ಸಿಕ್ಕಿದೆ. ಜಿಂಕೆ ಹಾಗೆ ಕಡವೆಯಂತಹ ಪ್ರಾಣಿಗಳ ಬೇಟೆ ಎಗ್ಗಿಲ್ಲದೆ ನಡೀತಿದೆ ಅನ್ನೋದಕ್ಕೆ ಈ ಒಂದು ಫೋಟೋಸ್ ಸಾಕ್ಷಿಯಾಗಿ ನಿಲ್ತಾ ಇದೆ. ಆದ್ರೆ ಇವರ ವಿರುದ್ಧವಾಗಿ ಕ್ರಮವನ್ನ ಕೈಗೊಳ್ಳಬೇಕು, ಆ ಮೂಲಕ ಬೇರೆ ಬೇಟೆಗಾರರಿಗೆ ಎಚ್ಚರಿಕೆ ಸಂದೇಶವನ್ನ ರವಾನೆ ಮಾಡಬೇಕು ಅನ್ನೋ ಕಾರಣಕ್ಕೆ 10 ತಿಂಗಳ ಅವಧಿಯಲ್ಲಿ 12 ಬೇಟೆಗಾರರನ್ನ ಬಂಧಿಸಲಾಗಿದೆ. ಆದ್ರೂ ಕೂಡ ಬೇಟೆಗಾರರ ವಿರುದ್ಧದ ಕ್ರಮ ಮುಂದುವರೆದಿದ್ರೂ ಕೂಡ ಪ್ರಾಣಿಗಳ ಬೇಟೆ ನಿಂತಿಲ್ಲ.
ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, 10 ತಿಂಗಳಲ್ಲಿ 12 ಬೇಟೆಗಾರರ ಬಂಧನ, ಜೊತೆಗೆ ಕ್ಯಾಮೆರಾ ಟ್ರ್ಯಾಪ್ ನಂತಹ ವ್ಯವಸ್ಥೆ ಇದ್ರೂ ಕೂಡ ಬೇಟೆಗಾರರ ಹಾವಳಿ ನಿಂತಿಲ್ಲ ಅನ್ನೋದಕ್ಕೆ ಕೆಲವೊಂದು ಫೋಟೋ ಸಾಕ್ಷಿ ಆಗ್ತಿರೋದು. ಏನಿದೆ ಅಪ್ಡೇಟ್ಸ್ ಈ ಬಗ್ಗೆ?
ಸ್ಮಿತಾ, ನಿಜಕ್ಕೂ ಕೂಡ ಮಳೆ ನಿಂತರೂ ಕೂಡ ಮಳೆ ಹನಿ ನಿಲ್ಲಲ್ಲ ಎಂಬಂತ ಇದು Chamarajanagar ಜಿಲ್ಲೆಯ ಪರಿಸ್ಥಿತಿ. ಅದರಲ್ಲೂ ಕೂಡ Chamarajanagar ಜಿಲ್ಲೆಯಲ್ಲಿ ಬರುವಂತಹ ಬಿಳಿಗಿರಿ ರಂಗನಾಥ ಪ್ರದೇಶ ಮತ್ತೆ ಕೊಳ್ಳೇಗಾಲ ತಾಲೂಕಿನಲ್ಲಿ ಬರುವಂತಹ ಕಾವೇರಿ ವನ್ಯಜೀವಿ ವಿಭಾಗ ಜೊತೆಗೆ ಮಲೆಮಹದೇಶ್ವರ ವನ್ಯಜೀವಿ ವಿಭಾಗ, ಇಲ್ಲಿ ನಿರಂತರವಾಗಿ ಪ್ರತಿನಿತ್ಯವೂ ಕೂಡ ಕಾಡು ಪ್ರಾಣಿಗಳ ಹಾವಳಿ ಜೊತೆಗೆ ಕಾಡು ಪ್ರಾಣಿಗಳ ಬೇಟೆ ನಡೆದಿದೆ ಅಂತ ಹೇಳ್ಬೋದು. ಏನು ಕಾಡುಗಳ ನಂಬಿಕೆಯ ವೀರಪ್ಪನ ಸತ್ರು ಕೂಡ ಆತನ ಮರು ವೀರಪ್ಪನ್ಗಳು ಮಾತ್ರ ಇಂದಿಗೂ ಕೂಡ ಇದರಂತ ಹೇಳ್ಬೋದು. ಇದಕ್ಕೆ ನಿದರ್ಶನ ಅಂದ್ರೆ ಕಳೆದ 10 ತಿಂಗಳಲ್ಲಿ 21 ಜನ ಬೇಟೆಗಾರರನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಸಿಬ್ಬಂದಿಗಳು ಬಂಧಿಸಿರುವಂತದ್ದು. ಏನು ಮಲೆಮಹದೇಶ್ವರ Chamarajanagar ಜಿಲ್ಲೆಯಲ್ಲಿ ಬರುವಂತಹ ಕೊಳ್ಳೇಗಾಲ ತಾಲೂಕಿನ ಮಲೆಮಹದೇಶ್ವರ ವನ್ಯಜೀವಿ ವಿಭಾಗ ಜೊತೆಗೆ ಕಾವೇರಿ ವನ್ಯಜೀವಿ ವಿಭಾಗದಲ್ಲಿ ಪ್ರತಿನಿತ್ಯನೂ ಕೂಡ ಮಾಂಸಕ್ಕಾಗಿ ಕಾಡು ಪ್ರಾಣಿಗಳಂತಹ ಕಡವೆ ಇರ್ಬೋದು, ಕಾಡು ಜಿಂಕೆ ಇರ್ಬೋದು, ಜೊತೆಗೆ ಕಾಡೆಮ್ಮೆ ಇರ್ಬೋದು, ಇವುಗಳನ್ನ ಪ್ರತಿನಿತ್ಯ ಉರುಳನ್ನ ಬಿಡುವ ಮೂಲಕವಾಗಿರ್ಬೋದು, ಇಲ್ಲ ಬೇಟೆ ಶೂಟೌಟ್ ಮೂಲಕವಾಗಿ, ಹೀಗೆ ವಿವಿಧ ರೀತಿಯಲ್ಲಿ ಕಾಡು ಪ್ರಾಣಿಗಳೆಲ್ಲ ಕೊಲ್ಲುವಂತಹ ಪ್ರಯತ್ನಗಳು ನಿರಂತರವಾಗಿ ನಡೀತಾನೆ ಬರ್ತಾ ಇದೆ. ಇದಕ್ಕೆ ಅರಣ್ಯಾಧಿಕಾರಿಗಳು ಏನೆಲ್ಲ ಪ್ರತಿತಂತ್ರ ಹೂಡಿದ್ರು ಕೂಡ ಇದು ಬೇಟೆಗಾರರು ಇದಕ್ಕೆ ಪ್ರತಿತಂತ್ರ ರೂಪಿಸಿ ಮೂಲಕವಾಗಿ ಈ ಪ್ರಾಣಿಗಳನ್ನ ಹತ್ಯೆಯನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ನೇರ ಅರಣ್ಯ ಇಲಾಖೆಯವರು ಹುಲಿ ಇರ್ಬೋದು, ಜೊತೆಗೆ ಇನ್ನಿತರ ಪ್ರಾಣಿಗಳ ಪತ್ತೆಗೋಸ್ಕರವಾಗಿ ಕ್ಯಾಮ್ರಾ ಟ್ರಾಪ್ ಅನ್ನ ಅಳವಡಿಸಿದ್ದಾರೆ. ಆ ಕ್ಯಾಮ್ರಾ ಟ್ರಾಪದಲ್ಲಿ ಇಷ್ಟು ಚಿತ್ರಗಳು ಸೆರೆಯಾಗಿದೆ. ಈಗಾಗಲೇ ಸುಮಾರು 21 ಮಂದಿಯನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಇದರ ಹೊರತಾಗಿಯೂ ಕೂಡ ಕೆಲವೊಂದು ಮಂದಿ ತಪ್ಪಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವ್ರಿಗೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಶೋಧವನ್ನು ಕೂಡ ಮಾಡ್ತಾ ಇದ್ದಾರೆ. ಅಸ್ಮಿತಾ.
ಧನ್ಯವಾದ ಮಂಜುನಾಥ್ ಮಾಹಿತಿಗಾಗಿ. ಒಟ್ಟಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಚಾಪೆ ಕೆಳಗೆ ತೂರಿದ್ರೆ ಬೇಟೆಗಾರರು ರಂಗೋಲಿ ಕೆಳಗೆ ತೂರ್ತಾ ಇರೋದು. ಎಷ್ಟೇ ಕಠಿಣ ಪ್ರಯತ್ನ ಮಾಡಿ ಬೇಟೆಗಾರರ ಈ ರೀತಿಯ ಹಾವಳಿಯನ್ನ ಅಥವಾ ಪ್ರಾಣಿಗಳನ್ನ ಕೊಲ್ಲುವುದನ್ನ ತಪ್ಪಿಸಬೇಕು ಅಂತ ಪ್ರಯತ್ನ ಪಟ್ಟರು ಕೂಡ ಬೇಟೆಗಾರರು ಎಗ್ಗಿಲ್ಲದೆ ಪ್ರಾಣಿಗಳನ್ನ, ಅದರಲ್ಲೂ ಕೂಡ ಜಿಂಕೆ ಕಡವೆ ರೀತಿಯ ಪ್ರಾಣಿಗಳನ್ನ ಉರುಳು ಬಳಸ್ಕೊಂಡು ಹತ್ಯೆ ಮಾಡ್ತಿರೋದು, ಹಾಗೆ ಅದರ ಮಾಂಸವನ್ನ ಹೊತ್ತೊಯ್ತಾ ಇರುವ ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಕಾವೇರಿ ವನ್ಯಜೀವಿ ಧಾಮ ಹಾಗೆ ಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ಹೆಚ್ಚಾಗಿ ಈ ಘಟನೆಗಳು ನಡೀತಾ ಇದೆ. ಈಗಾಗಲೇ 12ಕ್ಕೂ ಹೆಚ್ಚು ಬೇಟೆಗಾರರನ್ನ ಬಂಧಿಸಿದ್ರು ಕೂಡ ಇನ್ನೂ ಬೇಟೆ ಮುಂದುವರೆದೇ ಇದೆ. ಹಾಗೆ ಪ್ರಾಣಿಗಳ ಮಾರಣಹೋಮ ಕೂಡ ಹಾಗೆ ಮುಂದುವರೆದಿದೆ. ನಾವು ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀವಿ ಉರುಳನ್ನ ಯಾವ ರೀತಿಯಾಗಿ ಬಳಸಿಕೊಂಡು ಜಿಂಕೆ ಕಡವೆ ರೀತಿಯ ಪ್ರಾಣಿಗಳನ್ನ ಬೇಟೆಯಾಡಲಾಗ್ತಿದೆ ಅಂತ ಹೇಳಿ, ಅದಾದ ನಂತರದಲ್ಲಿ ಪ್ರಾಣಿಗಳ ಮಾಂಸವನ್ನ ಬೇಟೆಗಾರರು ಹೊತ್ತೊಯ್ತಾ ಇರೋದನ್ನ ಕೂಡ ಕೆಲವೊಂದು ಫೋಟೋಸ್ ಏನು ಅರಣ್ಯ ಇಲಾಖೆ ಅಳವಡಿಸಿದ್ದ ಕ್ಯಾಮೆರಾ ಟ್ರ್ಯಾಪ್ಗಳಲ್ಲಿ ಸೆರೆ ಸಿಕ್ಕ ಫೋಟೋಗಳನ್ನ ನಾವು ನೋಡಬಹುದಾಗಿದೆ.
ಕಾವೇರಿ ವನ್ಯಜೀವಿ ಧಾಮ ಹಾಗೆ ಮಹದೇಶ್ವರ ವನ್ಯಜೀವಿ ಧಾಮದಲ್ಲಿ ನಡೀತಾ ಇರುವ ಬೇಟೆಗಾರರ ಹಾವಳಿಯ ಕೆಲವೊಂದು ಫೋಟೋಸ್ ಅನ್ನ ನಾವೇನು ಗಮನಿಸಬಹುದಾಗಿದೆ. ಉರುಳನ್ನ ಬಳಸಿಕೊಂಡು ಪ್ರಾಣಿಗಳ ಹತ್ಯೆಯನ್ನ ಮಾಡಿ ಅವುಗಳ ಒಂದು ಮಾಂಸವನ್ನ ಬೇಟೆಗಾರರು ಹೊತ್ತೊಯ್ತಾ ಇರೋದು ಅರಣ್ಯ ಇಲಾಖೆ ಅಳವಡಿಸಿರುವ ಕ್ಯಾಮೆರಾದಲ್ಲಿ ಇವೆಲ್ಲ ದೃಶ್ಯ ಅಥವಾ ಒಂದು ಫೋಟೋಸ್ ಸೆರೆ ಸಿಕ್ಕಿದೆ. ಇನ್ನು ಅರಣ್ಯ ಇಲಾಖೆ ಈಗಾಗಲೇ 12ಕ್ಕೂ ಹೆಚ್ಚು ಜನರನ್ನ ಕೇವಲ 10 ತಿಂಗಳ ಅವಧಿಯಲ್ಲಿ ವಶಕ್ಕೆ ಪಡೆದಿದ್ರು ಕೂಡ ಯಾವುದೇ ಅಧಿಕಾರಿ ಅಥವಾ ಯಾವುದೇ ಕ್ರಮದ ಭಯವಿಲ್ಲದೆ ಬೇಟೆಗಾರರು ನಿರಂತರವಾಗಿ ಈ ರೀತಿ ಕಾಡು ಪ್ರಾಣಿಗಳ ಬೇಟೆಯನ್ನ ಮುಂದುವರಿಸಿದ್ದಾರೆ ಅನ್ನೋದಕ್ಕೆ ಈ ಫೋಟೋಸ್ ಸಾಕ್ಷಿಯಾಗಿ ನಿಲ್ತಾ ಇದೆ. ಬೇಟೆಗಾರರ ಕೃತ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಆ ಭಾವಚಿತ್ರಗಳು TV9ಗೆ ಲಭ್ಯವಾಗಿದೆ. ಉರುಳನ್ನ ಬಳಸಿಕೊಂಡು ಪ್ರಾಣಿಗಳನ್ನ ಹತ್ಯೆ ಮಾಡಲಾಗ್ತಾ ಇದ್ದು ಪ್ರಾಣಿಗಳ ಮಾಂಸವನ್ನ ಬೇಟೆಗಾರರು ಹೊತ್ತೊಯ್ತಾ ಇರುವ ಫೋಟೋಸ್ ಲಭ್ಯವಾಗಿದೆ. ಇನ್ನು ಈ ರೀತಿಯಾಗಿ ಬೇಟೆಗಾರರ ಹಾವಳಿಯನ್ನ ತಪ್ಪಿಸಬೇಕು ಅಂತ ಹೇಳಿ ಅರಣ್ಯ ಇಲಾಖೆ ಅಧಿಕಾರಿಗಳು ಕ್ರಮವನ್ನ ಕೈಗೊಳ್ತಿದ್ರು ಕೂಡ ಯಾವುದೇ ಪ್ರಯೋಜನ ಅದರಿಂದ ಆಗ್ತಿಲ್ಲ ಅನ್ನೋ ರೀತಿಯ ಸಿಚುಯೇಷನ್ ಅಲ್ಲಿ ಕಂಡು ಬರ್ತಾ ಇದೆ.